Hi friends, welcome to my channel. ಇವತ್ತಿನ ದಿನ ಮೆಣಸಿನ್ಕಾಳಿನಿಂದ ಕಷಾಯ ಮಾಡುವುದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೆಣಸಿನ್ಕಾಳು ಒಂದು ಏಲಕ್ಕಿ ತೊಗೊಂಡಿದ್ದೆ ನೋಡಿ. ಇವಾಗ ಐದು ಮೆಣಸಿನ್ಕಾಳು ತೊಗೊಂಡಿದ್ದೀನಿ ಮತ್ತು ಒಂದು ಏಲಕ್ಕಿ. ಇವಾಗ ಪೌಡರ್ ಮಾಡ್ಕೊಳ್ಳಿ. ಇವಾಗ ಪೌಡ್ರ್ ರೆಡಿ ಆಯಿತು. ಇವಾಗ ಒಂದು ಗ್ಲಾಸ್ ನೀರನ್ನು ಹಾಕಿಕೊಳ್ಳಿ. ಏಲಕ್ಕಿ ಪೌಡರ್ ಮತ್ತು ಮೆಣಸಿನ್ಕಾಳು ಪೌಡರ್ ಹಾಕಿ ಸ್ವಲ್ಪ ತುಳಸಿಯನ್ನು ಕಟ್ ಮಾಡ್ಕೊತೀನಿ ಇವಾಗ. ಇವಾಗ ಅಮೃತ ಎಲೆಯನ್ನು ಹಾರ್ವೆಸ್ಟ್ ಮಾಡ್ಕೊತಾ ಇದೆ ನೋಡಿ. ಇವಾಗ ಬಳ್ಳಿ ಇವಾಗ ಚಿಗಿತಾ ಇದೆ ಸ್ವಲ್ಪ ಸ್ವಲ್ಪ. ಸ್ವಲ್ಪ ಜೀರಿಗೆ ಪೌಡರ್ ಹಾಕ್ಕೊಳ್ಳಿ. ಜೀರಿಗೆ ಪೌಡರ್, ಇವಾಗ ತುಳಸಿ ಸೊಪ್ಪು ಮತ್ತು ಅಮೃತ ಬಳ್ ಬಳ್ಳಿಯ ಎಲೆಯನ್ನು ಹಾಕ್ತಾಯಿದೆ ನೋಡಿ. ಚೆನ್ನಾಗಿ ಕುದಿಬೇಕಿದು. ಕುದ್ದಿ ನನ್ ಕುದಿಯುವಾಗ ಸ್ವಲ್ಪ ಬೆಲ್ಲ ಹಾಕಿ ಚೆನ್ನಾಗಿ ಕುದಿಬೇಕು. ಬೆಲ್ಲ ಸ್ವಲ್ಪ ಕಮ್ಮಿ ಆಯ್ತೇನೋ, ಇನ್ನೊಂದು ಸ್ವಲ್ಪ ಹಾಕ್ಕೊಂತೀನಿ ನಾನು. ಚೆನ್ನಾಗಿ ಕುದಿಬೇಕು.
ಐದರಿಂದ ಹತ್ತು ನಿಮಿಷ ಕುದಿಬೇಕಿದು. ಈ ಡ್ರಿಂಕ್ ಕುಡಿಯೋದ್ರಿಂದ ತಲೆನೋವು ನಿವಾರಣೆ ಆಗುತ್ತೆ. ಮತ್ತು ಮೆಣಸಿನ್ಕಾಳು ಹಾಕಿ ಇವಾಗ ನೋಡಿ, ಚೆನ್ನಾಗಿ ಪಳ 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 ಕುದೀತಾ ಇದೆ. ಇವಾಗ ಸ್ವಲ್ಪ ರೆಡಿ ಆಗ್ತಾ ಇದೆ. ಇನ್ನು ಚೆನ್ನಾಗಿ ಕುದ್ಕೋಬೇಕಿದು. ಇಷ್ಟು ಒಂದೇ ಸರಿ ಕುಡಿಯೋಕ್ಕಾಗೋದಿಲ್ಲ. ಮತ್ತು ಬಿಸಿ ಮಾಡ್ಕೊಂಡು ಬೇಕಾದಾಗೆ ಡೈಲಿ ಸ್ವಲ್ಪ ಸ್ವಲ್ಪ ಸಾಯಂಕಾಲದವರೆಗೂ ಸ್ವಲ್ಪ ಸ್ವಲ್ಪ ಬಿಸಿ ಮಾಡ್ಕೊಂಡು ಕುಡಿ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ. ನೋಡಿ, ಇವಾಗ ಕಷಾಯ ರೆಡಿಯಾಗಿದೆ. ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಎಲ್ಲರೂ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ.